ಓ ಅಯ್ಯೋ ಬಯ್ಯಾರಿ.
ಓ ಏನಯ್ಯ?
ಬಪ್ಪ ಇಲ್ಲಿ ಬೈಲಿ ಹೋಸಿ ಮಾತಾಡ್ಬೇಕು.
ಓ, ಏನು ಏನು ಸಮಾಚಾರ ಹೇಳಿ.
ಕುತ್ಕೊಳ್ಳೋ ಕುತ್ಕಪ್ಪ, ಒಂದ್ಗಳಿಗೆ ಮಾತಾಡ್ಬೇಕು ನಿನ್ ಜೊತೆ.
ಹ್ಞೂ ಹೇಳಿ ಸೌಕರ್ರೆ, ಏನು?
ಮಾತ್ರ ನಿನ್ನ ಅದೃಷ್ಟ ಅಂದ್ರೆ ಅದೃಷ್ಟ ಕಣಪ್ಪ.
ನನ್ನ ಅದೃಷ್ಟ? ಏನು ಏನು ಅದೃಷ್ಟ?
ಅಲ್ಲ ಕಣಪ್ಪ, ಈ ಊರ್ ಪಟೇಲ್ ರಯ್ಯ ನೀನ್ ನಮ್ಮ ಕೆಲಸ ತಗೊಳಕ್ ಇಷ್ಟಪಟ್ಟವ್ರೆ ಅಂದ್ರೆ ಇನ್ನೇ ನಿಂದ ಅದೃಷ್ಟ ಅಂದ್ರೆ ನಿನ್ನೇನ ನಿನ್ನೇನ್ ಅನ್ಬೇಕು? ಅದೃಷ್ಟ ಅಂದ್ರೆ ಅದೃಷ್ಟ ಕಣಾಕು.
ಓಹೋ, ಏನು ಈ ಪಟೇಲಪ್ಪ ಕಳ್ಸಿದ್ನೋ?
ಹ್ಞೂ ಕಣಯ್ಯ, ನಿನ್ನ ಕೆಲ್ಸಕ್ಕೆ ಸೇರ್ಕೊಳಕ್ಕೆ ಅಂದ್ಬಿಟ್ಟು ಹೇಳಕ್ಕೆ ಅಂತ ಕಳ್ಸವ್ರೆ. ಒಳ್ಳೆ ಸಂಬಳ ಕೊಟ್ಟಾರಂತೆ, ನೀನು ಎಷ್ಟು ಕೇಳಿದ್ರು ಕೊಟ್ಟಾರಂತೆ. ನಾನೇ ಇಪ್ಪತ್ತು ವರ್ಷದಿಂದ ಅವ್ರ ಮನೆ ಕೆಲಸ ಮಾಡ್ಕೊಂಡಿವ್ನಿ, ನನಗೆ ಹತ್ತು ಪೈಸೆ ಅವನು ಜಾಸ್ತಿ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾನೆ. ಅಂಥದ್ರಲ್ಲಿ ನಿನಗೆ ಎಷ್ಟು ಕೇಳಿದ್ರು ಕೊಡ್ತೀನಿ ಅಂತ ಅಂದ ಅಂದರೆ ನನಗೆ ಅದೇ ಅನುಮಾನ ಕಣಪ್ಪ. ಏನೋ ನಿನ್ನ ಅದೃಷ್ಟ ಕುಲಾಯಿಸಿಬಿಟ್ಟದೆ ಕಂದ್ಬಿಡು. ನಿನ್ನ ಅದೃಷ್ಟವೇ ಅದೃಷ್ಟ. ನೋಡಪ್ಪ, ನೀನು ಯಾರೋ ನೀನೇನೋ ಗೊತ್ತಿಲ್ಲ, ನೀನು ಸುಮ್ಮನೆ ಪಟೇಲಪ್ಪನ ಮನೆ ಕೆಲಸ ಸೇರ್ಕೊಬಿಡು ನೀನು. ಒಳ್ಳೆ ಮೂರೊತ್ತು ಊಟ, ಆಮೇಲಿಂದ ಬೀಡಿ ಬೆಂಕಿಪಟ್ಟಣ, ಕುಡಿದ್ರೆ ಎಣ್ಣೆ, ಕೈ ತುಂಬ ಸಂಬಳ, ಇನ್ನೇನಾಗಬೇಕು? ನಡಿ ನಡಿ. ಈ ರಾಮಯ್ಯನ ಹೊಲದಲ್ಲಿ ಎಷ್ಟು ದುಡಿರ್ತಾನೆ, ಏನು ಪ್ರಯೋಜನ? ಪಾಪ ಅವನಿಗೆ ತಿನ್ನಕ್ಕೆ ಗೊತ್ತಿಲ್ಲ, ನಿನಗೇನಂತ ಕೊಟ್ಟನೋ, ಏನು ಕೊಟ್ಟನು ಹೇಳು? ಹ್ಞೂ ನಡಿ ನಡಿ ನೀನು.
ಎಷ್ಟು ಸಂಬಳ ಕೊಟ್ಟನಂತೆ?
ನನಗೆ ಹತ್ತು ರೂಪಾಯಿ ಕೊಡ್ತಾನೆ ತಿಂಗಳಿಗೆ, ನಿನಗೆ ಬೇಕಾದ್ರೆ ಹದಿನೈದು ರೂಪಾಯಿ ಕೊಟ್ಟರು ಕೊಡ್ತಾನೆ.
ಅಯ್ಯ, ಒಂದು ಕೆಲಸ ಮಾಡು, ನಿಮ್ಮ ಪಟೇಲಪ್ಪನಿಗೆ ಹೇಳು, ಹದಿನೇಳು ರೂಪಾಯಿ ಮೂರೊತ್ತು ಊಟ, ಹಾಂ, ಆಮೇಲಿಂದ ವರ್ಷಕ್ಕೆ ಎರಡು ಜೊತೆ ಬಟ್ಟೆ ಆಯಿತಾ, ಇವೆಲ್ಲನೂ ನಾನೇ ಕೊಡ್ತೀನಿ, ಅವನೇ ಬಂದಿಲ್ಲಿ ಕೆಲಸ ಮಾಡೋಕೆ ಹೇಳಿ.
ಹಾಂ, ಇದೇನಪ್ಪ ಹಿಂಗೆ ಮಾತಾಡಿಯ ನೀನು? ಓ ಸರಿ ಕಂದ್ ಬಿಡು, ಪಟೇಲಪ್ಪವ್ರಿಗೆ ಹೆಂಗೆ ಮಾತಾಡ್ಬೇಕು ಅಂತ ಗೊತ್ತಾಕಿಲ್ವಾ? ನಿನ್ನ ಯೋಗ್ಯತೆ ಏನು, ಅವ್ರ ಯೋಗ್ಯತೆ ಏನು? ಹಾಂ, ಏನು ಹಿಂಗೆ ಮಾತಾಡ್ತಾ ಇದೀಯ ನೀನು? ಓಹೋ ನೋಡು, ನಾನು ಹೇಳ್ತೀನಿ ಕೇಳು, ನೀನು ಅವ್ರ ನಿತ್ರ ಕಳಕ್ ಹೋಗ್ಬೇಡ ನೀನು.
ಅಯ್ಯೋ ಹೋಗಯ್ಯ, ಅದೇನು ನಿನ್ನ ಭಾಗ ನೋಡ್ಕೊಂಡು ಹೋಗು, ನೀನು ನನಗೇನು ಬುದ್ಧಿ ಹೇಳಕ್ಕೆ ಬಂದಿದ್ದೀನಿ ನೀನು? ಹೋಗಿ ಹೇಳು ಹಿಂಗೆ ಅಂತ ಅಂದ್ಬಿಟ್ಟು ಏನು ಹೆದ್ರಿಕೆಲ್ಲ ನನಗೆ. ಮತ್ತೆ ನಾನು ಪಡೆದ ನೀವು ನಾನು ಸುದ್ದಿಗೆ ಬಂದ್ಗಿಂದ್ರೆ ಸುಮ್ಮನೆ ಇರೋಕ್ಕಿಲ್ವಂತೆ, ನಿನಗೆ ಸರಿಯಾದ ಕೆಲಸ ಮಾಡೋಣಂತೆ ಅಂತ ಹೇಳು ನಿನ್ನ ಪಟೇಲಪ್ಪನಿಗೆ ಹೋಗಿ, ಸರಿಯಾ? ಅವ್ನು ಹೇಳ್ದ ಇವ್ನು ಹೇಳ್ದ ಅನ್ಕ ಬಂದರೆ ನಿನಗೂ ಬಿಟ್ಟು ಕಳಿಸ್ತೀನಕ್ಕ.
ಅಯ್ಯ ನಾನೇನಪ್ಪ ಮಾಡ್ದೆ? ನಾನೇನು ಮಾಡಿದೆ ನಾನು? ಸರಿ ಬಿಡು, ಅದೇನೋ ಬಿದ್ದಿರೋರು ಬಿಸಿಲು ಕೊಟ್ರೆ ಎದ್ದು ಬಂದು ಅದು ಹೋದ್ರಂತೆ. ಪಾಪ ಬಡವನ ಕಾಣ್ತಾನೆ ಆಯ್ತಡು, ಒಂದು ಕೆಲಸಕ್ಕೆ ಮಾಡ್ಕೊಂಡು ಹೋಲಿ ಎತ್ತಗೆ ಅಂದ್ಬಿಟ್ಟು ನಾನು ಹೇಳಿದ್ರೆ ಇದೆ ನನ್ನ ಕೂಡಲೇ ಹಿಂಗೆ ಎರಿಕತ್ತ ಕೂತಿದೆಯಲ್ಲ, ನೀನು ಮಾಡಿದ್ರಷ್ಟು ನೀನು ಬಿಟ್ರಷ್ಟಪ್ಪ. ಇವತ್ತಿನ ಕಾಲದಲ್ಲಿ ಒಳ್ಳೆತನಕ್ಕೆ ಬೆಲೆ ಇಲ್ಲ ಬಿಡು. ನಾನೇಕೆ ಪಾಪ ಇಲ್ಲಿ ರಾಮಣ್ಣ ತೋಟದಲ್ಲಿ ಏನು ಕೊಟ್ಟನು, ಒಂದೊತ್ತಿ ಊಟ ಇಕ್ಕಕ್ಕೆ ಅವನಿಗೆ ಊಟ ಇಲ್ಲ, ಇವ್ರಿಗೇನು ಊಟ ಇಕ್ಕನು ಅಂದ್ಬಿಟ್ಟು ನಾನು ಹೇಳಿದ್ರೆ ನೀನು ನೀನು ಈ ಥರ ಮಾತಾಡ್ತಾ ಇದೀಯಪ್ಪ ನೀನು. ಸರಿ ಬಿಡು ಬಿಡು ಆಯಿತು. ಇಷ್ಟ ಇಲ್ಲ ಅಂದಮೇಲೆ ಹೋಗಿ ಹೇಳ್ಬಿಡ್ತೀನಿ ಪಟೇಲಪ್ಪನಿಗೆ ಹಿಂಗಂದ್ರು ಅಂತ.
ಹೇಳು, ನೀನೇನು ತಲೆಗೆಡ್ಸ್ಕೊಬೇಡ, ನನಗೇನು ಹೆದ್ರಿಕೆಲ್ಲ ನಿನ್ನ ಪಟೇಲಪ್ಪನ ಕಂಡ್ರೆ ಹಿಂಗೆ ಅಂದ ಅಂತ ಹೇಳು ಆಯಿತಾ? ನಿನಗೆ ನಿಮಗೆ ಹದಿನೇಳು ರೂಪಾಯಿ ದುಡ್ಡು, ಬೀಡಿ ಬೆಂಕಿಪಟ್ಟಣ, ಎಣ್ಣೆ, ವರ್ಷಕ್ಕೆ ಜೊತೆ ಬಟ್ಟೆ, ವರ್ಷ ದಿವ್ಸಕ್ಕೆ ಮೂರು ಊಟ, ದಿವ್ಸಕ್ಕೆ ಮೂರು ಊಟ ಕೊಡ್ತೀನಿ ಅಂತ, ಆಮೇಲೆ ಟೀ ಕಾಫಿ ಎಲ್ಲ ಫ್ರೀಯಾಗಿರ್ತದೆ ಅಂದ್ಬಿಟ್ಟು ಹೋಗಿ ಹೇಳು. ನಿಮ್ಮ ಪಟೇಲಪ್ಪನೇ ಬಂದು ಕೆಲಸ ಮಾಡಲಿ, ನಾನೇ ಕೊಡ್ತೀನಿ ಸಂಬಳವ.
ಅಯ್ಯೋ ಅಪ್ಪ ಪುಣ್ಯಾತ್ಮ, ನೀನು ಯಾರೋ ಏನೋ ಗೊತ್ತಿಲ್ಲ ನೋಡು, ನಾನು ಯಾರಿಗೂ ಈ ವಿಷಯನೇ ಹೇಳಿಲ್ಲ. ಅವನು ಭಾಳ ಕೆಟ್ಟ ಮನ್ಸ ಸರಿಯಾ? ಪಾಪ ಏನೋ ನಿನ್ನ ಚಿಕ್ಕ ವಯಸ್ಸು ಬಿಸಿ ರಕ್ತ ಅದಕ್ಕೆ ಹೆಂಗೆ ಆಡ್ತಾಯಿದ್ದೀನಿ ನೀನು, ಅದರಿಂದ ಹೇಳ್ತಾವ್ನಿ. ಅವನ ಎದುರಾಕಂಡ್ರೆ ನಿನಗೆ ಭಾಳ ತೊಂದರೆ ಕಣಪ್ಪ. ಸುಮ್ಮನೆ ಅವ್ನು ಹೇಳ್ದಂಗೆ ಕೇಳ್ಕೊಂಡಿದ್ದು ಬಿಡು ನೀನು, ಅವ್ನ ತಂಟೆಗೆ ಹೋಗ್ಬೇಡ, ಸರಿಲ್ಲ ಅವನು. ಇಲ್ಲ ನಾನೇ ಕೇಳ್ತೀನಿ ನೋಡು, ನಾನು ಹೇಳ್ತಿದ್ದಿಲ್ಲ ಪಾಪ, ನೀನು ನನ್ನ ಮಗನಾಗಿದ್ದಿ ಅಂತ ಹೇಳಿನಿ, ಅವ್ನು ಸುದ್ದಿ ಮಾತ್ರ ನೀನು ಹೋಗ್ಬೇಡ ನೀನು, ಆಯ್ತಾ?
ನನಗೆ ತಲೆಗೆಟ್ಟೋಗಿಲ್ಲ, ಹುಚ್ಚು ಬಂದಿಲ್ಲ ಅವ್ನು ಸುದ್ದಿಗೆ ಹೋಗೋಕ್ಕೆ. ಯಾರ ಸುದ್ದಿಗೂ ನಾನು ಹೋಗಿಲ್ಲ. ನಾನು ಸುದ್ದಿಗೆ ಬಂದರೆ ನಾನು ಮಾತ್ರ ಸುಮ್ಮನಿರಕ್ಕಿಲ್ಲ, ಸರಿಯಾ?
ಅಲ್ಲ, ಯಾರಲ್ಲೂ ಏನು ಇಲ್ದ ಒಂದು ನಿನ್ನಲ್ಲಿ ಏನು ನೋಡ್ದ ಪಟೇಲಪ್ಪ? ನಮಗೂ ಅಂದ್ರು ಹತ್ತು ಪೈಸಾ ಜಾಸ್ತಿ ಮಾಡೋರು ಮಾಡಕ್ಕಿಲ್ಲ. ನೀನು ನಿನ್ನಲ್ಲಿ ಏನು ನೋಡ್ದ ಕಣೆ.
ಅದನ್ನ ಹೋಗಿ ಅವನ್ನೇ ಕೇಳೋಗು, ಏನು ನೋಡಿದೆ ಅಂದ್ಬಿಟ್ಟು.
ಸರಿ ಕಣಪ್ಪ, ಆಯಿತು. ನೀನು ಹಣೆ ಬರ ನಾವೇನು ಮಾಡೋಕ್ಕಾಯ್ತದೆ ಏನೋ. ಪಾಪ ಒಂದು ಹುಡುಗನ ಭಾಳ ಹಾಳಾಯ್ತದಲ್ಲ ಅಂದ್ಬಿಟ್ಟು ನಾನು ಹೇಳಕ್ಕೆ ಅಂತ ಬಂದ್ರೆ ನೀನು ನನಗೆ ಹೆಂಗೆ ಮಾತಾಡ್ಮೇಲೆ ಇನ್ನೇನು? ಹೋಗು, ಏನಾರು ಮಾಡ್ಕೋಗು ನನಗೇನು.
ಹಾಂ ಸರಿ ಕಣೆ ಯಜಮಾನ್ರೆ, ಆಯಿತು. ನಾವೇನಾದ್ರು ಮಾಡ್ಕೊತೀವಿ, ಅದ್ರ ಬಗ್ಗೆ ತಲೆಗೆಡ್ಸ್ಕೊಬಿಡಿ. ಸರಿ ಆಯಿತು, ನೀವು ಹೊರಡಿ ಮತ್ತೀಗ.
ಸರಿಯಪ್ಪ ಆಯಿತು, ಇನ್ನೂ ಒಂದ್ಸತಿ ಯತ್ನೆ ಮಾಡು, ಬೇಕಾದ್ರೆ ನಾಳೆ ಕಂಟ ಸಮಯ ತಕೋ ಯತ್ನೆ ಮಾಡೋಕ್ಕೆ.
ಏನು ಯತ್ನ ಇಲ್ಲ, ಇಷ್ಟೇ ಹೇಳದ್ನಲ್ಲ. ಬಂದು ದುಡಿಯೋದಿದ್ರೆ ದುಡಿಯೋ ಕೇಳಿ ಪಟೇಲಪ್ಪಂಗೆ, ನಾನೇ ಕೊಡ್ತೀನಿ.
ಹಾಂ, ನೀನೇ ಕೊಟ್ಟಿಯಾ? ಓ ಸರಿ ಬಿಡಪ್ಪ, ಆಯಿತು ಸರಿ ಬಿಡು.
ಓ ಕರಿಯಯ್ಯ, ಏನಯ್ಯ?
ಓ ರಮಣ ಬಾಪ ಬಾ.
ಏನು ನಮ್ಮ ಗದ್ದೆ ಗಂಟ್ಲು ಬಂದ್ಬಿಟ್ಟಿದ್ಯಾ?
ಓ ಬರ್ಬೇಕಾಯ್ತು, ಅದಕ್ಕೆ ಬಂದೆ. ಯಾರು ಇವರು? ನಿಮ್ಮನೆ ಕೆಲಸ ಸೇರ್ಕೊಂಡಾರಲ್ಲ?
ಅಯ್ಯೋ ಪಾಪ, ಯಾವುದೋ ಊರು ಅವ್ರ ಊರ ಕಡೆಗೆ ಮಳೆ ಬೆಳೆ ಇಲ್ವಂತೆ ಕಣಣ್ಣ ಕರಿಯಣ್ಣ, ಅದಕ್ಕೆ ಕೆಲಸ ಮಾಡ್ಕೊಂಡಿರ್ತೀನಿ ಅಂದ್ಬಿಟ್ಟು ನೋಡಪ್ಪ ನಮ್ಮ ಮನೆ ನಾವೇ ಇನ್ನೊಬ್ಬರ ಕೆಲ್ಸಕ್ಕೆ ಹೋಯ್ತೀವಿ ಕೂಲಿ ಕೆಲಸಕ್ಕೆ, ನಮ್ಮನೆ ಕೆಲ್ಸಕ್ಕೆ ಸೇರ್ಕೊಂಡದೆ ಪಾಪ, ಹೊಟ್ಟೆ ಉರಿತದೆ.
ಏನು ಸಂಬಳ ಕೊಟ್ಟಿಯೇ?
ಏ ಸಂಬಳ ಗಿಂಬಳ ಏನೂ ಇಲ್ಲ ಕಣಪ್ಪ, ಸಂಬಳ ಗಿಂಬಳ ಏನೂ ಇಲ್ಲ. ಮೂರೊತ್ತು ಊಟ ಇಕ್ತೀನಿ, ಅದಕ್ಕೆ ಬೆಳೆಸಾದ್ಮೇಲೆ ಏನಾದ್ರು ಕೊಡ್ತೀನಿ. ದೇವ್ರ ಮೆಚ್ಚನ, ಬರೀ ಹಂಗೆ ಕೆಲಸ ಮಾಡಿಸ್ಕೊಂಡ್ರೆ.
ಹಾಂ, ಸಂಬಳ ಇಲ್ದೇ ಕೆಲಸ ಮಾಡ್ತಾ ಇದೀಯಾ? ಅಲ್ಲ ಇವು ಅದಕ್ಕೆ ನಮ್ಮ ಪಟೇಲಪ್ಪ ಕೆಲಸಕ್ಕೆ ಅಂದ್ಬಿಟ್ಟು ಹೇಳ್ ಕಳ್ಸದೆ, ಬರೋಕೆ ವಲ್ನಲ್ಲ ಇವಯ್ಯ.
ಏನು ಅಷ್ಟೊಂದು ಜನ ಆಳ್ಗಳವ್ರೆ, ಅದೇ ನೀವು ಮೇಲೆ ಕಣ್ಣು.
ಅದೇ ನನಗೂ ಅರ್ಥ ಆಯ್ತಾ ಇಲ್ಲ. ನಾವು ಎಷ್ಟಾದ್ರು ಸಂಬಳ ಕೇಳಿ ಕೊಡ್ತೀವಿ ಅಂತ ಅಂದ್ರಪ್ಪ.
ಓ ಏನೋ ಕೆಲಸ ಚೆನ್ನಾಗಿ ಮಾಡೋಲ್ಲ, ಅದು ನೋಡ್ಕೊಂಡಂಗೆ ಅಂತಿರ್ಬೇಕು. ಹೋಗಪ್ಪ ಮಗ, ಹೋಗೋದಿದ್ರು ಹೋಗು, ಕೆ ಸೇರ್ಕೊ ಕೆಲಸಕ್ಕೆ. ನನಗಂತೂ ಸಂಬಳ ಕೊಡೋ ಯೋಗ್ಯತೆ ಇಲ್ಲ, ಅಚ್ಚುಕಟ್ಟಾಗಿ ಸಂಬಳ ಕೊಡ್ತೀವಿ ಅಂದರೆ ಸೇರ್ಕಪ್ಪ, ಅದಕ್ಕೂ ಏನಿಲ್ಲ. ಏ ಬುದಿ, ನಾನೇ ಹೋಗೋಣ, ನಾನು ಹೋಗಿಲ್ಲ ಅಂತ ಎಷ್ಟು ಸತಿ ಹೇಳಿದ್ದೆ ನಿಮಗೆ. ನಾನು ಏನಿದ್ರು ಇಲ್ಲೇ ಕೆಲಸ ಮಾಡ್ಕೊಂಡಿರ್ತೀನಿ, ನೀವು ಕೊಟ್ಟಷ್ಟು ಕೊಡಿ. ನೋಡಿ ಯಾಕರಿಯ, ಯಾವ ಜನ್ಮದಲ್ಲಿ ನನ್ನ ಮಗ ಆಗಿದ್ನೋ ಏನೋ, ಈ ಜನ್ಮದಲ್ಲಿ ನನಗೆ ಹಿಂಗೆಲ್ಲ ಇದು ಸೇವೆ ಮಾಡ್ತಾ ಕುಂತವ್ನೆ.
ಅದೇ ನನಗೂ ಅನುಮಾನ. ಹಾಂ ಹಾಂ ರಮಯ್ಯ ಸರಿ ಆಯಿತು, ಹೊರಡ್ತೀನಿ ನಾನು. ಹೋಗ್ಬೇಕು, ಪಟೇಲಪ್ಪವ್ರಿಗೆ ಹೇಳ್ಬೇಕು ನಾನು ನಿನ್ನ ಕೆಲ್ಸಕ್ಕೆ ಬರೋಕಿಲ್ಲ ಅಂದ ಅಂತ.
ಹಾಂ ಸರಿ ಸರಿ ಆಯಿತು ಕಣಪ್ಪ, ಊಟ ಮಾಡುವ.
ಏ ಬೇಡ ಬೇಡ, ಊಟ ಗೀಟ ಏನು ಬೇಡ, ಯಾಕೋ ಒಂಚೂರು ಬೇದಿ ಹಂಗಾಗ್ಬಿಟ್ಟದೆ. ಊಟ ಗೀಟ ಏನು ಬೇಡ ಕಣಪ್ಪ, ಸುಧಾರಿಸ್ಕೋಬೇಕು.
ಸರಿ ಆಯಿತು ಕಣ್ಕರಿಯಯ್ಯ. ಅಪ್ಪ ಊಟ ತಂದು ನಡಿ ಅಲ್ಲಿಗೆ, ಊಟ ಮಾಡಿ ನಡಿ, ದೇವ್ರ ಮೇಲೆ ಮಡಿಗೇನಿ. ಹ್ಞೂ ಮಾಡ್ತೀನಿ ಬುದ್ಧಿ, ನೀವು ಮಾಡಿದ್ರಾ? ಇಲ್ಲ ಇಲ್ಲ, ಏ ಪಾಪ ನೀನು ಒಬ್ಬನೇ ಬಿಟ್ಟು ನಾನು ಹೆಂಗೆ ಊಟ ಮಾಡೋದು? ನಾನು ಊಟ ಮಾಡಿಲ್ಲ ಕಪ್ಪ, ಊಟ ಮಾಡೋದ ಇಬ್ರುವೆ. ನೋಡಪ್ಪ ಹಿಂಗಂತಾನಲ್ಲ ಅಂತ ಅನ್ಕೋಬೇಡ ನೀನು, ಬೇಜಾರು ಮಾಡ್ಕೋಬೇಡ, ನಿನ್ನ ಒಳ್ಳೇದಕ್ಕೆ ಹೇಳ್ತಿರೋದು ನೋಡು. ಸುಮ್ಮನೆ ನೀನು ಪಟೇಲಪ್ಪನ ಮನೆ ಕೆಲಸ ಸೇರ್ಕೊಬಿಡು, ಕೈ ತುಂಬ ದುಡ್ಡು, ಹೊಟ್ಟೆ ತುಂಬ ಊಟ, ಚೆಂದಾಗಿ ನೋಡ್ಕೋತಾರೆ, ಅಚ್ಚುಕಟ್ಟಾಗಿ ಇರ್ಬೋದು ನೀನು. ಅದೇ ಬುದ್ಧಿ, ನಾನು ನಿಮ್ಗೆ ಏನಾದ್ರು ತೊಂದರೆ ಆಗಿದ್ದದ? ನಾನು ಇರೋದ್ರಿಂದ ನಿಮ್ಗೆ ಏನಾದ್ರು ತೊಂದರೆ ಆಗಿದ್ರೆ ಹೇಳಿ, ಊರೇ ಬಿಟ್ಟು ಹೋಗ್ತೀನಿ. ಅದ್ರ ಬ ಅದ್ರ ಬದಲು ಪಟೇಲಪ್ಪನ ಮನೆಗೆ ಕೆಲಸ ಸೇರ್ಕೋಗಿರ್ಕೋದು ನಾನು ಸೇರ್ಕೊಳ್ಳೋಣಲ್ಲ ನಾನು. ಅಯ್ಯೋ ಯಾಕಪ್ಪ, ಸರಿ ಬಿಡು ಆಯಿತು, ನೀನು ಹೋಗು ಅಂತ ಹೇಳಿದ್ರೆ ನಮ್ಮ ಬಾಯಿಗೆ ಹುಳ ಸುರಿದ್ಬಿಡ್ತಾವೆ ಅಷ್ಟೇ. ಇವತ್ತು ನಿಮ್ಮದಾಗೆ ಉಣ್ತೇವಿ ಮನೇಲಿ ಊಟವ ಅಂದರೆ ಅದಕ್ಕೆ ನೀನೇ ಕಾರಣ. ನೀನೇ ಕಾಳು ಕಡ್ಡಿ ರಾಗಿ ಭತ್ತ ಬೆಳೆದಿರ್ತಾನೆ ನಾವು ಹೊಟ್ಟೆ ತುಂಬ ಊಟ ಉಣ್ತಿರೋದು.
ನಿನ್ನೆ ಕಳಿಸ್ಬಿಟ್ರೆ ನಾವು ಆ ಭಗವಂತ ಒಳ್ಳೇದು ಮಾಡೋದ? ಮತ್ತು ಹೋಗಿ ಅಂತ ಅನ್ಬೇಡಿ ಕಣ್ಬುದಿ, ನನಗೆ ಹೋಗೋಕೆ ಇಷ್ಟ ಇಲ್ಲ ನನಗೆ. ನಾನು ಇಲ್ಲೇ ಕೆಲಸ ಮಾಡ್ಕೊಂಡಿರ್ತೀನಿ. ನನ್ನಿಂದ ಏನಾರು ತೊಂದರೆ ಆಗಿದ್ರೆ ಹೇಳ್ಬೇಕಾದ್ರೆ ನಾನು ಹೊಂಟೋಯ್ತೀನಿ. ಏ ಛೇ ಪಾಪ, ಯಾಕಪ್ಪ ಇಲ್ದೋದು ಮಾತಾಡಬೇಕು? ನಿನ್ನಿಂದ ಯಾಕೆ ತೊಂದರೆ? ಇವತ್ತು ನಿಮ್ಮದೇ ಒಂಚೂರು ಊಟ ಉಣ್ತೇವೆ ಅಂದರೆ ನಿನ್ನಿಂದನೇ. ಇಷ್ಟು ಚೆನ್ನಾಗಿ ಬೆಳೆಸ, ನಾನೇ ಯಾವತ್ತೂ ಬೆಳೆದಿತ್ತಿಲ್ಲ. ಅದನ್ನೇ ಎಲ್ಲರೂ ಬಾಯಿ ಮೇಲೆ ಕೈ ಮಡಿಕತ್ತಾರೆ. ಏ ಪಟೇಲಪ್ಪನ ಅದಕ್ಕೆಯ ನೋಡೋಣಲ್ಲ, ತಿರ್ಗಾಡ್ಕೊಂಡು ಹೊಲ್ದಿಗೆ ಬಂದಿರ್ತಾನೆ, ಅಲ್ಲಿ ನೋಡಿರ್ತಾನೆ, ಅವ್ನು ಚೆನ್ನಾಗಿ ವ್ಯವಸಾಯ ಮಾಡ್ತಾನೆ ಅಂದ್ಬಿಟ್ಟೆ ನಿನ್ನ ಕರ್ಸ್ಕತಿರೋದು. ಇಲ್ಲ ಅಂದಿದ್ರೆ ಅವರೇ ಕರ್ಸ್ಕತ್ತಿದ್ರು. ನಾನು ಒಯ್ಕಿಲ್ಲ ನನಗೆ ಬುಡಿ ಬುದಿ, ನಾನು ಏನಿದ್ರು ಇಲ್ಲೇ ಕೆಲಸ ಮಾಡ್ಕೊಂಡಿರ್ತೀನಿ. ಸರಿ ಕಣಪ್ಪ, ಆಯಿತು, ನಡಿ ನಡೀಗ, ಸುಮಾರು ಹೊತ್ತಾಗೋಗದೆ, ನಡಿ ಇಟ್ಟು ನಡಿಯಲಿ, ದೇವ್ರಿಗೆ ಮೇಲೆ ಮಡಗಿವ್ನಿ. ಹಾಂ ಸರಿ ಕಣ್ಬುದ್ದಿ, ಆಯಿತು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನಿಜವಾಗ್ಲೂ ಭಾಳ ಖುಷಿ ಆಯ್ತದೆ. ಯಾವ ಜನ್ಮದಲ್ಲಿ ನನ್ನ ಮಗ ಆಗಿದ್ನೋ ಏನೋ, ಈ ಜನ್ಮದಲ್ಲಿ ಕೆಲಸ ಮಾಡಿ ಋಣ ತೀರ್ಸ್ತಾ ಕುಂತವನೆ ಪಾಪ, ಭಾಳ ಒಳ್ಳೆ ಇದ್ದ. ಪಟೇಲಪ್ಪರು ಯಾಕೆ ಇವ್ನ ಕೆಲ್ಸಕ್ಕೆ ಬರೋಕೆ ಹೇಳ್ತಿದಾರೋ ಅದೇ ನನಗೆ ಅನುಮಾನ. ಏನಾರೇ ಅಲ್ಲಿ ಹೆಂಗೋ ಮಾಡ್ಕೊಂಡಿರ್ತೀನಿ ಅಂತದೆ, ವ್ಯವಸಾಯ ಎಲ್ಲ ಚೆನ್ನಾಗಿ ಮಾಡ್ತಾನೆ, ಹೆಂಗೆ ಮಾಡ್ಕೊಬೋಲಿ. ನಾನು ಆದಷ್ಟು ಭತ್ತ ಗಿತ್ತ ಮಾರ್ಬಿಟ್ಟು ದುಡ್ಡ ಕೊಟ್ಬಿಡ್ತೀನಿ ಪಾಪ. ಅದು ಯಾಕೆ ಅವ್ನಿಗೆ ಯಾಕನೆ ಮೋಸ ಮಾಡಬೇಕು ನಾವು ಅಲ್ವ್ರಾ? ಸರಿ ಕಣ್ರಪ್ಪ, ಹಂಗೆಯಾ ಇದು ಈ ಚಾನಲಲ್ಲಿ ಹಳ್ಳಿ ಸೊಬಗು ಚಾನಲ್ ಎರಡರಲ್ಲಿ ವೀಡಿಯೋಗಳು ಅಪ್ಲೋಡ್ ಆಯ್ತಿತ್ತಿಲ್ಲ ಅಲ್ವ್ರಾ? ಇನ್ನು ಮುಂದೆ ಅಪ್ಲೋಡ್ ಆಯ್ತವೆ. ಮಾಮೂಲಿ ಬೆಳಿಗ್ಗೆ ಒಂಬತ್ತು ಗಂಟೆಗೊಂದು, ಹನ್ನೊಂದುವರೆಗೊಂದು, ಆಮೇಲೆ ಎರಡುವರೆಗೊಂದು, ರಾತ್ರಿ ಎಂಟು ಗಂಟೆಗೊಂದು. ಸರಿರಪ್ಪ, ಹಿಂಗೆ ನಾಲ್ಕು ವೀಡಿಯೋಗಳು ಎಂದು ಮೊದಲಿಗೆ ಹೆಂಗೆ ಪ್ರಸಾರ ಆಯ್ತಿದ್ವೋ ಹಾಗೆ ಪ್ರಸಾರ ಆಯ್ತವೆ. ದಯವಿಟ್ಟು ಎಲ್ಲರೂ ಹೆಚ್ಚು ಹೆಚ್ಚು ನೋಡಿ ನಮಗೆ ಸಪೋರ್ಟ್ ಮಾಡ್ರಪ್ಪ. ಸರಿ, ಹಾಗೆ ಆ ವೀಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳು ತಿಳಿಸ್ಬಿಡಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.